ನಮಸ್ತೆ ಕರ್ನಾಟಕ, welcome back to Mask Man Kannada channel. RCB ಜರ್ಸಿಯಲ್ಲಿ ನಂದಿನಿಯ ಹೆಸರು ದೊಡ್ಡದಾಗಿರುತ್ತಾ? ಸೊ ಇವಾಗ ನಂದಿನಿಯ ಬಗ್ಗೆ ಚರ್ಚೆ ಆಗ್ತಿದೆ. RCB sponsor ಆಗ್ತಾರ ಅನ್ನೋದು ಇವಾಗ ಎಲ್ಲೆಡೆ ಈ ನ್ಯೂಸ್ ಹರಿದಾಡ್ತಾ ಇದೆ. KMF ಏನಿದೆ, ಕರ್ನಾಟಕ ಹಾಲು ಒಕ್ಕೂಟ, ತನ್ನ ಬ್ರ್ಯಾಂಡ್ ಆದ ನಂದಿನಿಯನ್ನು RCB ಜರ್ಸಿಯಲ್ಲಿ ಬರುವಂತೆ ಈ ಬಾರಿ ಮಾತುಕತೆ ನಡೆಸ್ತಾ ಇದೆ RCB ಫ್ರಾಂಚೈಸಿಗಳೊಂದಿಗೆ. RCBಗೆ ಸ್ಪಾನ್ಸರ್ ಆಗೋದ್ರೊಂದಿಗೆ ದೇಶದೆಲ್ಲೆಡೆ ನಮ್ಮ ನಂದಿನಿ ಬ್ರ್ಯಾಂಡ್ನ ಹೆಸರನ್ನು ಮೇಲಕ್ಕೆ ತರಲು KMF ಪ್ರಯತ್ನಿಸ್ತಾ ಇದೆ ಅಂತ ಹೇಳ್ಬೋದು. ಒಂದ್ ವೇಳೆ ಈ ತರ ಆದ್ರೆ RCB ಜರ್ಸಿಯಲ್ಲಿ ಈ ಬಾರಿಯ IPL ನಲ್ಲಿ ನಮ್ಮ ಏನು ಕರ್ನಾಟಕದ ಹೆಮ್ಮೆ ಅಂತ ಹೇಳ್ಬೋದು, ನಂದಿನಿ ದೊಡ್ಡ ಹೆಸರಿನಲ್ಲಿ RCB ಜರ್ಸಿಯಲ್ಲಿ ಇರೋದಂತೂ ನಿಜವಾಗ್ತದೆ. ಕೆಲವೊಂದು ಅಪ್ಡೇಟ್ಗಳ ಪ್ರಕಾರ KMF ಏನಿದೆ, BCCIನ ನಿಯಮದಂತೆ ಪ್ರಾಯೋಜಕತ್ವದ ಹಕ್ಕುಗಳನ್ನು ಪಡೆಯಲು ಏಜೆನ್ಸಿಗಳನ್ನು ನೇಮಕ ಮಾಡಿದೆ. ಈ ಏಜೆನ್ಸಿಗಳು ಏನುಂಟು, ಮಾರ್ಕೆಟಿಂಗ್ ಚಟುವಟಿಕೆ ಹಾಗೂ ಜಾಹೀರಾತು ಮುಂತಾದ ವಿಷಯಗಳನ್ನು ನೋಡಿಕೊಳ್ತವೆ. ಸೊ ಅದಕ್ಕಾಗಿ ಅವರು ಏಜೆನ್ಸಿಯನ್ನು ನೇಮಕ ಮಾಡಿದ್ದಾರೆ. ನಿಮಗೆ ಗೊತ್ತಿರ್ಬೋದು, ಕರ್ನಾಟಕದಲ್ಲಂತೂ ಮನೆ ಮಾತಾಗಿರುವ ಈ ನಂದಿನಿ ಇವಾಗ ದೇಶದೆಲ್ಲೆಡೆಗೆ ತನ್ನ ಛಾಪನ್ನು ಮೂಡಿಸ್ಲಿಕ್ಕೆ ಹೋರಾಡ್ತಾ ಇದೆ ಅಂತ ಹೇಳ್ಬೋದು. ಅದಕ್ಕೆ ದೊಡ್ಡ ರೀತಿಯಾದಂತಹ ಸಪೋರ್ಟ್ ಸಿಸ್ಟಮ್ ಬೇಕಾಗಿರ್ತದೆ. ಸೊ ನಮ್ಮ RCBಗೆ ಪ್ರಾಯೋಜಕತ್ವ ಮಾಡೋದ್ರಿಂದಾಗಿ ಅದಕ್ಕೆ ಸಪೋರ್ಟ್ ಸಿಸ್ಟಮ್ ಅಂತೂ ಖಂಡಿತವಾಗಿ ಸಿಗುವಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ RCB ಇವಾಗ ದೇಶದೆಲ್ಲೆಡೆ ದೊಡ್ಡ ಬ್ರ್ಯಾಂಡ್ ಆಗಿದೆ. ದೇಶ ಮಾತ್ರ ಅಲ್ಲ, ವಿದೇಶಗಳಲ್ಲೂ ಕೂಡ RCBಯ ಹೆಸರು ಮನೆ ಮಾತಾಗಿರ್ತದೆ. ಸೊ ಅಂಥದ್ರಲ್ಲಿ RCBಯಲ್ಲಿ ಯಾವುದೇ ಒಂದು ರೀತಿಯಲ್ಲಿ ಭಾಗಿಯಾದರೂ ಕೂಡ ಆ ಕಂಪನಿಗೆ ಉತ್ತಮ ಲಾಭವಂತ ಆಗುವುದು ಖಂಡಿತವಾಗಿರ್ತದೆ. ಸೊ ಅದರಂತೆ ಇವಾಗ ನಂದಿನಿ ಒಂದು ಹೆಜ್ಜೆ ಮುಂದಿಟ್ಟಿದೆ ಅಂತ ನ್ಯೂಸ್ ಬರ್ತಾ ಇದೆ. ಈ ಒಪ್ಪಂದದಂತೆ ನಂದಿನಿ ಬ್ರ್ಯಾಂಡ್ಗೆ ಏನೇನ್ ಲಾಭ ಆಗಿದೆ ಅಂತ ಹೇಳಿದ್ರೆ, ಜಾಹೀರಾತನ್ನು ಕೊಡ್ಬೋದಾಗಿರ್ತದೆ. ಸೊ ಫ್ರಾಂಚೈಸಿಗಳು ನಿರ್ಧಾರ ಮಾಡಿಸುವಂತಹ ಎರಡು ಪ್ಲೇಯರ್ಗಳಿಗೆ ಅವರನ್ನು ಒಳಗೊಂಡಂತೆ ಜಾಹೀರಾತುಗಳನ್ನು ನೀಡಬಹುದಾಗಿರ್ತದೆ. ಅದರ ಜೊತೆಗೆ ಬೋನಸ್ ಅಂತಾನೆ ಹೇಳ್ಬೋದು, ಅಥವಾ ದೊಡ್ಡ ಒಂದು ಲಾಭ ಅಂತ ಏನ್ ಹೇಳಿದ್ರೆ, ವಿರಾಟ್ ಕೊಹ್ಲಿ ಅವರ ಭಾವಚಿತ್ರವನ್ನು ಪ್ರಚಾರಕ್ಕಾಗಿ ಈ ನಂದಿನಿ ಬ್ರ್ಯಾಂಡ್ನವರಿಗೆ ದೊರೆಯುತ್ತದೆ ಅಂತ ಹೇಳ್ಬೋದು. ಯಾಕಂದ್ರೆ ವಿರಾಟ್ ಕೊಹ್ಲಿ ಅವರ ಭಾವಚಿತ್ರ ನಂದಿನಿ ಬ್ರ್ಯಾಂಡ್ ಮೇಲೆ ಇದ್ರೆ ಅದಕ್ಕೊಂದು ಎರಡು ಮಾತಿಲ್ಲ. ಯಾಕಂದ್ರೆ ಕೊಹ್ಲಿ ಎಷ್ಟು ಫೇಮಸ್ ಆಗಿದ್ದಾರೆ ಅಂತ ನಿಮ್ಗೆ ಗೊತ್ತಿರ್ತದೆ. ಸೊ ಕೊಹ್ಲಿಯ ಭಾವಚಿತ್ರ ಹೊಂದಿರುವ ನಮ್ಮ ಕರ್ನಾಟಕದ ಹೆಮ್ಮೆ ನಂದಿನಿ ಬ್ರ್ಯಾಂಡ್ ದೇಶದೆಲ್ಲೆಡೆ ಹೆಸರು ಮಾಡುವಲ್ಲಿ ಯಶಸ್ವಿ ಆಗ್ಬೋದು ಅನ್ಸುತ್ತೆ. ಸೊ ಅದಕ್ಕೆ ಅವರು ಈ ಹೆಜ್ಜೆಯನ್ನು ಇಟ್ಟಿರ್ತಾರೆ. ಈ ಒಪ್ಪಂದದಂತೆ ಇನ್ನೊಂದು ಲಾಭ ಅಂತ ಹೇಳಿದ್ರೆ, RCBಯ ಲೋಗೋವನ್ನು ಕೂಡ ಬಳಸಬಹುದಾಗಿರ್ತದೆ.
ಅದು ಸಾಮಾಜಿಕ ಸಂವಹನ ಅಥವಾ ಸಾಮಾಜಿಕ ಮಾಧ್ಯಮಗಳಲ್ಲಿ RCBಯ ಲೋಗೋವನ್ನು ಬಳಸಬಹುದಾಗಿರ್ತದೆ. ಅದೇ ರೀತಿ RCBಯ ಬಸ್ ಮೇಲೆ ಕೂಡ ನಂದಿನಿಯ ಹೆಸರು ಬರ್ಬೋದು. ಹಾಗೆ ಕ್ರೀಡಾಂಗಣದ ಒಳಭಾಗದಲ್ಲಿಯೂ ಕೂಡ RCBಯ ಫ್ಲೆಕ್ಸ್ಗಳು ಕಾಣಬಹುದಾಗಿರ್ತದೆ. ಅದರಲ್ಲಿ ನಂದಿನಿ ಅವರ ಹೆಸರು ಕೂಡ ಇರ್ತದೆ. ಒಂದ್ ವೇಳೆ ಈ ಒಪ್ಪಂದ ಆದ್ರೆ ನಮ್ಮ RCBಯ ಮ್ಯಾಚ್ ಆಗುವಾಗ ಕ್ರೀಡಾಂಗಣಗಳಲ್ಲಿ ನೋಡಬಹುದು, ನಮ್ಮ ನಂದಿನಿ ಬ್ರ್ಯಾಂಡ್ನ ಒಂದು ಲೋಗೋ ಇರ್ತದೆ. ಸೊ RCBಯ ಬಸ್ ಮೇಲೆ ಕೂಡ ಇರ್ತದೆ. ಸೊ ಆ ಲೋಗೋ ನೋಡೋಕೆ ಕನ್ನಡಿಗರಂತೂ ತುಂಬಾ ಹೆಮ್ಮೆ ಆಗ್ತದೆ. ಯಾಕಂದ್ರೆ ನಮ್ಮ ನೆಲದ ಒಂದು ಬ್ರ್ಯಾಂಡ್ ಇವಾಗ ಇಡೀ ರಾಷ್ಟ್ರದಲ್ಲಿ ಒಂದು ದೊಡ್ಡ ಬ್ರ್ಯಾಂಡ್ ಆಗುವಲ್ಲಿ ಒಂದು ಮಹತ್ವದ ಹೆಜ್ಜೆ ಇಟ್ಟಿದೆ ಅಂತ ಹೇಳ್ಬೋದು. ಇದಾಗಲೇ T20 ವಿಶ್ವಕಪ್ ಹಾಗೂ ಪ್ರೊ ಕಬಡ್ಡಿ ಲೀಗ್ ಅಥವಾ ISL ಪಂದ್ಯಗಳಲ್ಲಿ ನಮ್ಮ ನಂದಿನಿಯ ಹೆಸರು ಇವಾಗಲೇ ನೀವು ನೋಡಿರ್ತೀರ. ಸೊ ಇದಾಗಲೇ ಕೆಲವೊಂದು ಹೆಜ್ಜೆಯನ್ನು ಇಟ್ಟಿರ್ತಾರೆ. ಸೊ ಇವಾಗ ದೊಡ್ಡ ಮಟ್ಟದ ಹೆಜ್ಜೆ ಇಡ್ಲಿಕ್ಕೆ ಬರ್ತಾ ಇದ್ದಾರೆ ಅನ್ಸುತ್ತೆ. ಸೊ ಏನಾಗ್ತಾ ಇದೆ ಅಂತ ಕಾದ್ ನೋಡ್ಬೇಕಾಗಿದೆ. ಯಾಕಂದ್ರೆ ಇದು ಜಸ್ಟ್ ಮಾತುಕತೆಯಲ್ಲಿ ಇರೋದಷ್ಟೇ ಆಗಿರ್ತದೆ. ಸೊ ಒಂದ್ ವೇಳೆ ಆದ್ರೆ ಖಂಡಿತವಾಗಿಯೂ ಅದು ನಮಗೆ ಗೊತ್ತಾಗ್ತದೆ. ಒಂದ್ ವೇಳೆ ಆದ್ರಂತೂ ತುಂಬಾನೇ ಖುಷಿ ಆಗಿರ್ತದೆ. ಯಾಕಂದ್ರೆ ನಮ್ಮ ನೆಲದ ನಮ್ಮ ನಂದಿನಿ ಬ್ರ್ಯಾಂಡ್ ಏನಿದೆ, ನಮ್ಮ ನೆಲದ RCBಯ ಟೀಮ್ನ ಜೆರ್ಸಿಯಲ್ಲಿ ಕಾಣ ಸಿಗ್ತದೆ ನಮಗೆ. ಅದು ಒಂದು ಖುಷಿಯ ವಿಷಯ, ಹಾಗೇನೆ ಹೆಮ್ಮೆಯ ವಿಷಯ ಕೂಡ ಆಗಿರ್ತದೆ. ಒಂದು ಗ್ಲೋಬಲ್ ಮಟ್ಟಕ್ಕೆ ನಮ್ಮ ನಂದಿನಿ ಬ್ರ್ಯಾಂಡ್ ಬೆಳೀಲಿ ಅಂತ ಹಾರೈಸೋಣ. ಸೊ ಈ ಮಾಹಿತಿ ನಿಮ್ಗೆ ಇಷ್ಟವಾದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.